ದೀಪಕ್, ದೀಪಕ.
ಕೆಲಸವನ್ನು ಸುಮಾರು 30 ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಆದ್ರೆ ನಾಗರ ಪಂಚಮಿ ಬಂದಂತ ಸಂದರ್ಭದಲ್ಲಿ ಮನೆಯಲ್ಲಿ ಟ್ರೀಟ್ಮೆಂಟ್ಗೆ ಬಂದಿರುವಂತಹ ಹಾವುಗಳಿದ್ರೆ ಅವುಗಳಿಗೆ ಕೊಂಡಾಭಿಷೇಕ ಅಥವಾ ಹಾಲಿನ ಅಭಿಷೇಕವನ್ನು ಮಾಡುವಂಥದ್ದು. ಸ್ವಲ್ಪ ಹಾಗೆ ಇರಲಿ.
ಬಲ. ನಾ. ಬೊಂಡ.
ನೀರು.
ಹ್ಞೂ.
ಪ್ರತಿ ಮನೆಯಲ್ಲೂ ಕೂಡ ಆ ನಾಗರ ಪಂಚಮಿಯನ್ನ ತುಂಬಾ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸ್ತಾರೆ. ಎಲ್ಲಿ ನಮ್ಮ ಮೂಲ ನಾಗ ಇದೆ ಅಲ್ಲಿ ಹೋಗಿ ಆರಾಧನೆಯನ್ನು ಮಾಡುವಂಥದ್ದು. ತುಳುನಾಡಿನ ಜನರಿಗೆ ಆ ದೇವರನ್ನು ಎಷ್ಟು ಪೂಜಿಸ್ತಾರೋ ಗೊತ್ತಿಲ್ಲ, ಆದ್ರೆ ಆ ನಾಗ ಮತ್ತು ದೈವವನ್ನ ಆರಾಧಿಸಿಕೊಂಡು ಬರುವಂಥದ್ದು ರೂಢಿಯಿಂದ ಬಂದಿರುವಂಥದ್ದು. ಹಾಗಾಗಿ ತುಂಬಾ ಭಕ್ತಿ ಶ್ರದ್ಧೆಯಿಂದ ಆರಾಧನೆಯನ್ನ ಮಾಡ್ತಾರೆ. ಎಲ್ಲೆಡೆ ಕಲ್ಲು ನಾಗನಿಗೆ ಹಾಲೆರೆದ್ರೆ ಕಾಪುವಿನ ಮಜೂರಿನಲ್ಲಿ ಗೋವರ್ಧನ್ ರಾವ್ ಅನ್ನುವರು ಅವರ ಮನೆಯಲ್ಲಿ ನಿಜ ನಾಗನಿಗೆ ಹಾಲೆರೆಯುವಂತಹ ಒಂದು ಪೂಜೆಯನ್ನ ಸಲ್ಲಿಸುವಂಥದ್ದನ್ನು ಮತ್ತು ಜಲದಲ್ಲಿ ಅಭಿಷೇಕವನ್ನ ಮಾಡುವಂಥದ್ದನ್ನ ಮಾಡ್ತಾ ಬಂದಿದ್ದಾರೆ. ಯಾಕಂದ್ರೆ ಇದು ನಾಗ ಅಂದ್ರೆ ತುಳುನಾಡಿನ ಜನರಿಗೆ ಒಂದು ನಂಬಿಕೆ, ದೇವರು ಅನ್ನುವಂಥ ನಂಬಿಕೆ ಇರುವಂಥದ್ದು. ಹಾಗಾಗಿ ಕಲ್ಲಿಗೆ ನಾವು ನಾಗನ ಮೂರ್ತಿಗೆ ಹಾಲನ್ನ ಹಾಕ್ತೇವೆ ಅಥವಾ ಬೊಂಡಾಭಿಷೇಕವನ್ನ ಅಭಿಷೇಕ ಮಾಡಿ ಪೂಜೆಯನ್ನ ಮಾಡ್ತಾರೆ. ಯಾಕಂದ್ರೆ ಹಾಲು ಹಾಕೋದ್ರಿಂದ ಅದಕ್ಕೆ ಬೇರೆ ಬೇರೆ ರೀತಿಯ ತೊಂದರೆ ಆಗ್ತದೆ ಅನ್ನುವಂಥ ಕಾರಣಕ್ಕೆ ನೀರಿನಲ್ಲಿ ಅಭಿಷೇಕ ಮಾಡಿ ಪೂಜೆಯನ್ನ ಇಲ್ಲಿ ಬರ್ತಾರೆ ಇದನ್ನ ನೋಡೋದಕ್ಕೆ. ಯಾಕಂದ್ರೆ ಹಾವಿಗೆ ನೀರು ಹಾಕೋದ್ರಿಂದ ಅಥವಾ ಅರಶಿನ ಹಾಕೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಯಾಕಂದ್ರೆ ಅರಶಿನ ಹಾಕೋದ್ರಿಂದ ಅದರ ಮೈ ಮೇಲಿರುವಂತಹ ಗಾಯಗಳು ಗುಣ ಆಗೋದಕ್ಕೂ ಕೂಡ ಒಂದು ರೀತಿಯಲ್ಲಿ ಅದು ಔಷಧಿ ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕೆ ಒಂದು ಅಭಿಷೇಕವನ್ನ ಬೊಂಡ ಅಥವಾ ಶ್ರೀಯಾಲದ ಅಭಿಷೇಕವನ್ನ ಮಾಡಿ ಆ ನಂತರದಲ್ಲಿ ಅದಕ್ಕೆ ಒಂದಷ್ಟು ಅರಶಿನವನ್ನ ಹಾಕಿ ಆ ಹೂವಿನ ಮಾಲೆಯನ್ನ ಅರ್ಪಿಸುವ ಮೂಲಕ ಅದಕ್ಕೊಂದು ಪೂಜೆಯನ್ನ ಸಲ್ಲಿಸ್ತಾರೆ. ಯಾಕಂದ್ರೆ ಎಲ್ಲರೂ ಕೂಡ ಕಲ್ಲು ನಾಗನ ಕಂಡರೆ ಹಾಲು ಹಾಕುವರಯ್ಯ, ನಿಜ ನಾಗನ ಕಂಡರೆ ಹೊಡೆದುಕೊಳ್ಳುವರಯ್ಯ ಅನ್ನುವಂತ ಒಂದು ಮಾತಿದೆ. ಆದ್ರೆ ಕಾಪುವಿನ ಮಜೂರಿನಲ್ಲಿ ಆ ಮಾತು ಸುಳ್ಳಾಗಿದೆ. ಆದ್ರೆ ಇಲ್ಲಿ ಅದನ್ನ ಮನೆ ಮಗುವಿನಂತೆ ಅವರು ಸಾಕ್ತಾರೆ ಮತ್ತೆ ಅದಕ್ಕೆ ಚಿಕಿತ್ಸೆಯನ್ನ ಕೂಡ ನೀಡ್ತಾ ಬಂದಿದ್ದಾರೆ. ಒಟ್ಟಿನಲ್ಲಿ ನಾಗಾರಾಧನೆಗೆ ಒಂದು ರೀತಿಯ ಒಂದು ವಿಶಿಷ್ಟ ಸಾಕ್ಷಿ.
ಒಂದು ವಾರ. ನಾಡಿನೆಲ್ಲೆಡೆ ಇವತ್ತು ನಾಗರ ಪಂಚಮಿಯ ಸಂಭ್ರಮ. ಇವತ್ತು ನಾವು ಕಾಪುವಿನ ಮಜೂರು ಗ್ರಾಮದಲ್ಲಿರುವಂತಹ ಗೋವರ್ಧನ್ ರಾವ್ ಅವರ ಮನೆಯಲ್ಲಿ ಒಂದು ನಿಜ ಏನು ಪೆಟ್ಟಾದಂತಹ ಇಲ್ಲಾಂದ್ರೆ ಆರೈಕೆಗೆ ಬಂದಂತಹ ಯಾವುದಾದ್ರೂ ನಾಗಗಳು ಇದ್ರೆ ಅದಕ್ಕೆ ಆರೈಕೆ ಮಾಡುವಂಥದ್ದು ಇವರು ಮಾಡ್ತಾಯಿದ್ರು. ಇವತ್ತು ಕೂಡ ಇವತ್ತು ನಾಗರ ಪಂಚಮಿ ಅಂದು ಇವತ್ತು ಅವರು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬೆಳಿಗ್ಗೆ ಅವರು ನಾಗಕ್ಕೆ ಪೂಜೆ ಮಾಡುವಂಥದ್ದು. ಇವತ್ತು ಈ ಒಂದು ನಾಗರ ಪಂಚಮಿಯನ್ನು ನಾವು ನಾಗಬನಗಳಲ್ಲಿ ನಾಗರ ಪಂಚಮಿಯ ಏನು ಪೂಜೆ ಪುರಸ್ಕಾರಗಳನ್ನು ಕಾಣ್ತೇವೆ. ಇವತ್ತು ಗೋವರ್ಧನ್ ರಾವ್ ಅವರ ಮನೆಯಲ್ಲಿ ನಾವು ಇವತ್ತು ನಿಜ ನಾಗಕ್ಕೆ.
ಸಂತೋಷ್, ಸಂತೋಷ, ಸಂತೋಷ್. ಲೈಟ್ ಕೊಡಲಿ ದೀಪ್ ಅರುಣ್.
ಅದು ಒಳ್ಳೆಯದು. ಸ್ವಲ್ಪ
ಒಂದು ಬರ್ಪೆ, ನಂಚು ಬರ್ಪೆ.
ನೀರು ಅಭಿಷೇಕ. ಮೊಬೈಲ್
ಬರ್ತಿದ್ದಾರೆ. ನಾಗಾರಾಧನೆಗೆ ಸಮರ್ಪಿಸಿ ಇಲ್ಲಿ ನಾಗಾರಾಧನೆ ಮಾಡುವುದು ವಾಡಿಕೆ. ಅದರಂತೆ ಇಲ್ಲಿಯ ಕರಾವಳಿಯ ಪ್ರತಿಯೊಂದು ನಾಗ ಗುಡಿ ಏನಿದೆ ಅಥವಾ ನಾಗರ ಬನ ಏನಿದೆ, ಅಲ್ಲಿ ಇವತ್ತು ಗಮನಿಸಿಕೊಳ್ಬಹುದು.
ಒಟ್ಟು ಬರ್ತನದ.
ಇದು ಏನು ಈ ಆಸುಪಾಸಿನಲ್ಲಿ ಏನು.
ಅವು ಎಂತ ಪ್ರಚಾರ ರಗಳೆ ಆಪುಂಡು, ಎಂಕ್ ಬೊಕ ಫೋನ್ ಮಲ್ಪುನ ಪೂರ ಗಲಾಟೆ ಅಲೆಗ್
ಟ್ರೀಟ್ಮೆಂಟ್
ಟ್ರೀಟ್ಮೆಂಟ್ ಮಾತ್ರ ಈರ್ ಪಂಡ ನೀವು ಈರ್ ಪಂಡ ಪೂರ ಸಮಸ್ಯೆ ಆಪುಂಡು. ಎಂಕ್ ಯಾರು ಬತ್ತಿನ ಡಿಮಾಂಡ್ ಮಲ್ಪುವೆರ್ ಅಂಚ ಬೊಡ್ಚಿ ಆಯ್ತು ಬೊಡ್ಚಿ ಪಾಡ್ರೆ ಬೊಡ್ಚಿ ನಂಗೆ ಬತ್ತಿನ ಇಯಾವು
ಚಾನಲ್ ಒಂಜಿ ನ್ಯೂಸ್ ಒಂಜಿ ವೈರಲ್ ಬರೋಣ ನೀರು ಎರಡು ಪಾತಿರು ಇಜಿನ ಆರು ಆರು ಪಾತಿರ್ನಲ್ಲ, ಆರು ಪಾತಿರ್ನಲ್ಲ ಏರಣ್ಣ ಒಂಜಿ ಎರಡು ಪಾತಿರುದು.
ಬೊಡ್ಚಿ ಈರ್ ಪಂಡ ನೀಯಾವು ಯಾವಂತ ಮುಗು ಮೇರ್ನ ಬಾಲಕೃಷ್ಣ ಎಲ್ಲ ಅಂಚನೆ ಹೇಳ್ತೀನಿ.
ಒಂದು
ಅದು ಅವಳೇ ಚೂರು.
ಇಲ್ಲಪ್ಪ, ಏನಾಗೋಲ್ಲ, ಅದು ಸ್ಲೋ ಇರ್ತದೆ, ನಾವು ಫಾಸ್ಟ್. ದುಂಪುಲು.
ಅದೆಲ್ಲ ನಂಗೆ ಹಾಕು, ನಾನು
ತುಳುನಾಡಿನಲ್ಲಿ ನಾಗರ ಪಂಚಮಿ ವಿಶೇಷ. ನಾಗನಿಗೆ ಹಾಲು ಎರೆಯುವುದು, ನೀರು ಎರೆಯುವುದು, ಬೊಂಡಾಭಿಷೇಕ ಅದು. ಇಲ್ಲಿ ಹಾಗೆ ನಮ್ಮ ಮನೆಯಲ್ಲಿ 30 ವರ್ಷದಿಂದ ನಾಗನಿಗೆ ನೀರೆರೆದು ಪೂಜೆಯನ್ನು ಸಲ್ಲಿಸ್ತೇವೆ. ನನ್ನ ತಂದೆಯವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ.
ಚಿಕಿತ್ಸೆಗೆ ಬಂದದ್ದು ಪಂಚಮಿಗೆ ಇದ್ರೆ ಮಾಡ್ತೀರಾ?
ವರ್ಷವೂ ಚಿಕಿತ್ಸೆಗೆ ಬಂದದ್ದು ಆಗ ಇದ್ದರೆ ನಮ್ಮ ಮನೆಯಲ್ಲಿ ಅದಕ್ಕೂ ನೀರೆರೆದು ಅಭಿಷೇಕ ಮಾಡಿ ಪೂಜೆ ಸಲ್ಲಿಸ್ತೇವೆ.
ಆನಂತರ ಏನು ಮಾಡ್ತೀರಿ ನಾಗನ?
ಆನಂತರ ಅದು ಹುಷಾರಾಗಿದ್ದರೆ ಅದನ್ನು ಅದರ ಜಾಗಕ್ಕೆ ಕಾಡಿಗೆ ಎಲ್ಲಿಯಾದರೂ ಬಿಡುವ ವ್ಯವಸ್ಥೆ ಮಾಡ್ತೇವೆ.
ಕಾಡಿಗೆ. ಸೀಯಾಳ ಎರೆದು ಪೂಜಿಸ್ತಾರೆ. ಆದರೆ ಕಾಪುವಿನಲ್ಲಿ ಒಂದು ವಿಶೇಷತೆ. ಕಾಪುವಿನ ಶ್ರೀ ಗೋವರ್ಧನ್ ರಾವ್ ಎಂಬುವರು ಹಲವಾರು ವರ್ಷಗಳಿಂದ ಗಾಯಗೊಂಡ ನಾಗಗಳನ್ನು ಇಲ್ಲಿಗೆ ತಂದು ಅದಕ್ಕೆ ಶುಶ್ರೂಷೆ ನೀಡಿ ಆನಂತರ ಅದನ್ನು ಕಾಡಿಗೆ ಬಿಡುವ ಪ್ರವೃತ್ತಿಯಲ್ಲಿ. ವೃತ್ತಿಯಲ್ಲಿ ಇವರು ಎಲೆಕ್ಟ್ರಿಷಿಯನ್ ಆಗಿದ್ದರೂ ಪ್ರವೃತ್ತಿಯವರಿಗೆ ನಾಗನ ಆರೈಕೆಯೇ ಮುಖ್ಯವಾಗಿದೆ. ಅದೇ ರೀತಿ ನಾಗರ ಪಂಚಮಿ ಬಂತೆಂದರೆ ಆ ನಾಗನಿಗೆ ಅವರು ಜಲಾಭಿಷೇಕ ಮಾಡಿ ಅದನ್ನು ಪೂಜಿಸ್ತಾರೆ. ಅಂದರೆ ಆರತಿ.